ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ಕೊನೆಯ ದಿನ, 2025ರ 9ನೇ ತಿಂಗಳು. ನವರಾತ್ರಿಯ ಏಳನೇ ದಿನ. ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಬಂಡೇಲ್ನಲ್ಲಿರುವ ಇತಿಹಾಸಕಾರರ ಚರ್ಚ್ನ ಎರಡನೇ ಹಂತದ ಉದ್ಯಾನದ ಮುಂದೆ ನಾನು ದೂರದಲ್ಲಿ ನಿಂತಿದ್ದೇನೆ. ಮತ್ತು ನಾಳೆ ನಾವು ಅಕ್ಟೋಬರ್ ತಿಂಗಳನ್ನು ಪ್ರವೇಶಿಸುತ್ತಿದ್ದೇವೆ. ನಾನು ಬೈಬಲ್ನಲ್ಲಿರುವ ಅವರ ಒಂದು ಮಾತನ್ನು ಆಧರಿಸಿ ಮಾತನಾಡಿದ್ದೇನೆ. ಜೇಮ್ಸ್ನ ಪತ್ರ, ಅಧ್ಯಾಯ 1, ಪದ್ಯ 5. ಆದರೆ ನಿಮ್ಮಲ್ಲಿ ಯಾರಿಗಾದರೂ ಬುದ್ಧಿವಂತಿಕೆಯ ಕೊರತೆಯಿದ್ದರೆ, ಅವನು ದೇವರನ್ನು ಕೇಳಲಿ. ಅವನು ತಪ್ಪು ಕಂಡುಹಿಡಿಯದೆ ಎಲ್ಲರಿಗೂ ಉದಾರವಾಗಿ ಕೊಡುವವನು, ಅದು ಅವನಿಗೆ ನೀಡಲಾಗುವುದು. ಎಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಹಾಡಿ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.